ಎಪ್ಪತ್ತು ವರ್ಷ ರಾಮ ಮಂದಿರ ಕಟ್ಸೋದಾಗಲಿಲ್ಲ ಮಕ್ಕಳಿಗೆ.
ಈ ಕಾಂಗ್ರೆಸ್ ಸರ್ಕಾರ ಇರೋ ಮಟನು ಯಾವ ದೇಶ ಉದ್ಧಾರ ಆಗೋದಿಲ್ಲ, ಊರು ಉದ್ಧಾರ ಆಗೋದಿಲ್ಲ. ನಮ್ಮ ನಮ್ಮ ಮನೆ ಸೇಫ್ಟಿ ಮಾಡ್ಕೊಂಡು ನಮ್ಗೆ ಗೊತ್ತಾಗ್ತದೆ ನೋಡ್ರಿ ಇಷ್ಟು.
ಈ ಎಲೆಕ್ಷನ್ ಮುಗಿದ್ಮೇಲೆ ನೆಕ್ಸ್ಟ್ ಗ್ಯಾರಂಟಿ ಕ್ಯಾನ್ಸಲ್ ಮಾಡ್ತಾರ. ಮಾಡ್ಲಿಲ್ಲ ಅಂದ್ರೆ ನಾವ್ ಅಪ್ಪ ನಾವ್ ಹುಟ್ಟಿಲ್ಲ, ಅವತ್ತ ಊರ್ ಲಕ್ಕೊಂಡ್ ಸಾಯ್ತೀನಿ ಬೇಕ್ರಿ.
ಭಾರತ ಅಂದ್ರೆ ಅವಾಗ ಮಾರಿ ಮುಚ್ಕೊಂಡು ಹೋಗಿದ್ರು. ಈಗ ಭಾರತ ಅಂದ್ರೆ ಎಲ್ಲಾ ದೇಶದವರು ಮಾರಿ ತಕ್ಕೊಂಡು ಆ ಭಾರತದ ಮಂದಿ ನೋಡೋಣ ಅನ್ನೋ ಸ್ಥಿತಿಗೆ ಬಂದಾರ.
ರಾಮ ಮಂದಿರ್ ಗಿಂದಿರ್ ಎಲ್ಲ ಮಾಡ್ಯಾರ, ಚಲೋ ಅದು ಬರ್ಲಿ ಇದು ಒಂದ್ ವರ್ಷ ರೀ.
ದೇಶ ಉಳಿಸೋಗೋಸ್ಕರ ಯಾರು ಪ್ರಯತ್ನ ಮಾಡತ್ತಿಲ್ಲ, ಅದನ್ನ ಮೋದಿಯವರು ಒಬ್ಬರೇ ಮಾಡತ್ತಾರ. ಅವ್ರಿಗೋಸ್ಕರ ಮೋದಿಗೋಸ್ಕರ ಆದ್ರೂ ನಾವು ಜೋಶಿಯವ್ರು ಗೆಲ್ಲಿಸ್ಬೇಕಂತ ನಾ ಹೇಳ್ತೀನಿ.
ಎಲ್ಲ ಇದ್ದಿದ್ದು ನಮ್ಮ ದೇಶ ಈಗ ಮೂರನೇಕ್ ಬಂದೈತಿ. ಈಗ ನೆಕ್ಸ್ಟ್ ಏನೈತಿ, ಒಂದೇಕ್ ಬರ್ತೈತಿ. ಅದು ಮೋದಿ ಬಂದ್ರೆ ಆದ್ರೆ ನಾವು ನಾವು ಸತ್ರು ಚಿಂತಿಲ್ಲ, ನಾವು ಸತ್ರು ಮೋದಿ ಮಾತ್ರ ಇರಬೇಕ.
ನಿಮ್ ಪ್ರಕಾರ ಧಾರವಾಡ ಕ್ಷೇತ್ರದಲ್ಲಿ ಯಾರು ಗೆಲ್ಬಹುದು ಸರ್?
ನಮ್ಮ ಪ್ರಹ್ಲಾದ್ ಜೋಶಿ ಅವ್ರು.
ಏನ್ ಕಾರಣ?
ನಮ್ಮ ಕುಂದಗೋಳದ ಹಳ್ಳಿ ಒಳಗೆ ಎಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಮಾಡ್ಯಾರ. ನೀರು ಬರತ್ತವ್ರಿ ಈಗ. ಮೊದ್ಲ ನೀರು ಇದ್ದಿಲ್ಲ ರೀ ಮೇಡಮ್ ನಮ್ಗೆ. ನೀರು ವಾರಕ್ಕೊಮ್ಮೆ ಬರ್ತಿದ್ವಿ ರೀ, ಎರಡು ದಿನಕ್ಕೊಮ್ಮೆ ಒಮ್ಮೆ, ಒಂದು ವಾರಕ್ಕೊಮ್ಮೆ ನೀರು ಬರ್ತಿದ್ವಿ ರೀ. ಈಗೆಲ್ಲ ನೀರು ಬರತ್ತವ್ರಿ. ಎಲ್ಲ ರೋಡ್ ಗೀಡ್ ಹಳ್ಳಿ ಹಳ್ಳಿಗೆ ರೀ. ಮೊದ್ಲೆಲ್ಲ ರೋಡ್ ಇದ್ದಿಲ್ಲ ರೀ ನಮ್ಗೆ. ಕಡಪಟ್ಟಿ ಹಳ್ಳಿ ರೋಡ್ಗೆಲ್ಲ ಅಡ್ಡಾಡಕ್ಕೆ ರೋಡ್ ಇದ್ದಿಲ್ಲ ರೀ. ಈಗೆಲ್ಲ ರೋಡ್ ಚೆನ್ನಾಗ್ಯಾವ್ರಿ, ಒಟ್ಟ ಚೆನ್ನಾಗಿ ಆಗೈತ್ರಿ.
ಈ ಬಾರಿ ಯಾರು ಪ್ರಧಾನಿ ಯಾರಾಗ್ಬೋದು?
ನರೇಂದ್ರ ಮೋದಿ ಅವರು, ನಮ್ಮ ಅಜ್ಜಾರಿ, ನಮ್ಮ ಅಜ್ಜಾರಿ. ಹಾಂ,
ಈ ಬಿಜೆಪಿ ಬರ್ತವ್ರಿ. ರಾಮ ಮಂದಿರ್ ಗಿಂದಿರ್ ಎಲ್ಲ ಮಾಡ್ಯಾರ, ಚಲೋ ಅದು ಬರ್ಲಿ ಇದು ಒಂದ್ ವರ್ಷ ರೀ.
ಈ ಸಲ ಮ್ಯಾಲೆ ರಾಹುಲ್ ಗಾಂಧಿ ಬಂದ್ರೆ ಚಲೋ ಆಗತ್ತಂತ ನಮ್ಮ ಪ್ರಕಾರ ಮೇಡಮ್.
ಬಿಜೆಪಿ ಬಂದ್ರೆ ಒಳ್ಳೇದಾಗ,
ಏನ್ ಕಾರಣ?
ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ.
ಇದು ಈಗ ಇವರೆಲ್ಲ ಫ್ರೀ ಎಲ್ಲ ಕೊಟ್ಟಿರೋದು ಮತ್ತೆ ಅದೆಲ್ಲ
ಅದರಿಂದ ಇನ್ನೂ ಜಾಸ್ತಿ ಹೋಗ್ತಾ ಇದೆ ಹೊರತು ಫ್ರೀದಿಂದ ಯಾವುದೋ ಯಾವುದೋ ಲಾಭ ಇಲ್ಲ.
ಪ್ರತಿ ಸಲ ನಾವು ಬಿಜೆಪಿ ಮಾಡ್ತೀವಿ. ಎಂ ಪಿ ಟಿಕೆಟ್, ಎಂ ಪಿ ಆತು, ಎಮ್ ಎಲ್ ಎ, ಪ್ರತಿ ಸಲ ಬಿಜೆಪಿ ಮಾಡ್ತೇವೆ ರೀ. ಮ್ಯಾಗ ಮೋದಿನ ಹಾಕ್ರಿ ರೀ.
ಧಾರವಾಡದಲ್ಲಿ ಅಂದ್ರೆ ನಮ್ಮ ಜೋಶಿ ಗೆಲ್ಬೋದು ಅಂತ ಅದು.
ಏನ್ ಕಾರಣ ಸರ್?
ಏನಿಲ್ಲ, ಮೋದಿಯವರು ಒಂದು ಮಾಡಿದ ಕೆಲಸದಿಂದ ಒಂದು ಅಯೋಧ್ಯೆ ರಾಮ ನಿರ್ಮಾಣದ ಬಗ್ಗೆ ಆಯ್ತು, ಮತ್ತು ಆಗು ಹೋಗೋದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಕೋಮು ಗಲಭೆ ಹುಡ್ಸಾಕ್ತಿದ್ದೆ ಕಾಂಗ್ರೆಸ್ನಿಂದ ಹೆಚ್ಚು ಕಡಿಮೆ. ಈಗ ನೀನು ಒಂದು ಬಿ ವಿ ಕಾಲೇಜ್ ಆಯ್ತು, ಅದು ಜಾತಿ ಗೀತಿ ಅಂತ ಏನೋ ಸ್ವಲ್ಪ ಅಂಥವ್ರಿಗೆ ಬೆಂಬಲ ಕೊಡ್ತಾರೆ. ಅಂದ್ರೆ ಹೋ ಓಟು ವೋಟಿಂಗ್ಗೋಸ್ಕರ ಹೊಡೆದಾಡತ್ತಾರ ಹೊತ್ತು ದೇಶ ಉಳಿಸೋಗೋಸ್ಕರ ಯಾರು ಪ್ರಯತ್ನ ಮಾಡತ್ತಿಲ್ಲ. ಅದನ್ನ ಮೋದಿಯವರು ಒಬ್ಬರೇ ಮಾಡತ್ತಾರೆ. ಅವ್ರಿಗೋಸ್ಕರ ಮೋದಿಗೋಸ್ಕರ ಆದ್ರೂ ನಾವು ಜೋಶಿಯವ್ರು ಗೆಲ್ಲಿಸ್ಬೇಕಂತ ನಾ ಹೇಳ್ತೀನಿ. ಈ ಕಾಂಗ್ರೆಸ್ ಸರ್ಕಾರ ಇರೋ ಮಟನು ಯಾವ ದೇಶ ಉದ್ಧಾರ ಆಗೋದಿಲ್ಲ, ಊರು ಉದ್ಧಾರ ಆಗೋದಿಲ್ಲ. ನಮ್ಮ ನಮ್ಮ ಮನೆ ಸೇಫ್ಟಿ ಮಾಡ್ಕೊಂಡು ನಮ್ಗೆ ಗೊತ್ತಾಗ್ತದೆ ನೋಡ್ರಿ ಇಷ್ಟು.
ಯಾರು ಯಾರು ಗೆಲ್ಬೋದು ಈ ಬಾರಿ?
ಕಾಂಗ್ರೆಸ್ ಗೆಲ್ತದೆ.
ಕಾಂಗ್ರೆಸ್. ಏನ್ ಕಾರಣ?
ಐದು ಗ್ಯಾರಂಟಿ ಹೆಣ್ಮಕ್ಳಿಗೆ ಮತ್ತೆ ಸಹಾಯ ಮಾಡ್ಯಾರ, ಮಾಡಿದ್ರು. ಮತ್ತೆ ಹಿಂದೆ ಮೋದಿ ಹತ್ತು ವರ್ಷದ ಲೆಕ್ಕನ ಏನು ತೋರಿಸಿಲ್ಲ.
ಐವತ್ತು ವರ್ಷ ಆಗಿದ್ರಲ್ಲ, ಏನ್ ಮಾಡಕ್ಕಾಗಲಿಲ್ಲ ಇವರಿಗೆ. ರಾಮ ಮಂದಿರ ಕಟ್ಸೋದಾಗಲಿಲ್ಲ. ಐವತ್ತು ವರ್ಷ ಆಗಿದ್ರೆ, ಎಪ್ಪತ್ತು ವರ್ಷ ಆಗಿದ್ರೆ, ಎಪ್ಪತ್ತು ವರ್ಷ ಆಗಿದ್ರೆ, ಎಪ್ಪತ್ತು ವರ್ಷ ಆಗಿದ್ರೆ ರಾಮ ಮಂದಿರ ಕಟ್ಸೋದಾಗಲಿಲ್ಲ ಮಕ್ಕಳಿಗೆ. ಪಾಕಿಸ್ತಾನ ಮಾಡಿರ್ತಾರೆ ಮೇಡಮ್, ಹಳ್ಳಿ ಗುಂಡಿ ಹಂಗ ಹೋಗ.
ಮೋದಿಯವರೆಲ್ಲ ನಮ್ದು ರಾಮ ಮಂದಿರ ಕಟ್ಟಿಸಿದ್ರು ಎಲ್ಲ, ಅವ್ರಿಗೆ ನಾವು ಈ ಸಲ ಪರವಾಗಿ ಮೋದಿಯವರಿಗೆಲ್ಲ ನಮ್ಮ ತಾಲೂಕು.
ಇಲ್ಲಿ ಜೋಶಿ ಸಾಹೇಬ್ರು ಗೆಲ್ತಾರೆ. ಜೋಶಿ ಸಾಹೇಬ್ರು ಅವರು ಎಲ್ಲ ಥರದಿಂದ ಎಲ್ಲ ಕೆಲಸ ಮಾಡ್ಯಾರ.
ಏನ್ ಏನ್ ಏನು ಕಾರಣ?
ಮೋ ಎರಡು ಸರಿ ಸಂಸದರು, ಈ ಸರಿ ಮಿನಿಸ್ಟರ್ ಇದ್ದಾಗ ಸಾಕಷ್ಟು ಬಾರಿ ಎಲ್ಲ ಸಮುದಾಯ ಭವನ, ದೇವಸ್ಥಾನಕ್ಕೆ ಎಲ್ಲಕ್ಕೂ ದುಡ್ಡು ಕೊಟ್ಟ, ರೋಡ್ ಮಾಡಿಸಿದ್ದಾರೆ, ಬ್ರಿಡ್ಜ್ ಕಟ್ಟಿದ್ದಾರೆ. ಎಲ್ಲ ಆಶ್ರಯ ಮನೆಗಿನಿ ಅವ್ರಿಗೇನು ಇದು ಆಕೈತಿ, ಯಾರು ಹೋದವ್ರಿಗೇನು ಇದು ಮಾಡಿಲ್ಲ.
ಅವು ಏ ಸರಿ ಯಾರು ಕೊಟ್ಟರು ಅವರೇ ಬರೋದೇ ರೀ. ಎಷ್ಟು ಮಂದಿ ಕೊಟ್ಟರು ಅವರೇ ಬರೋದು. ಎರಡು ಲಕ್ಷ ಲೀಡ್ಲಿಂದ ಬರ್ತಾರೆ, ಗೆದ್ದೇ ಗೆಲ್ತಾರೆ.
ಗೆದ್ದೆ ಗೆಲ್ತಾರೆ. ಈಗ ಕಾಂಗ್ರೆಸ್ ಅವ್ರು ಎಷ್ಟೊಂದೆಲ್ಲ ಫ್ರೀ ಎಲ್ಲ
ಅವ್ರದ್ದೇನು ಫ್ರೀ, ಅವ್ರು ಅವರು ಬಿಡದಿ ಕಾಸು ಯಾರು ನಂಬೋದಿಲ್ಲ ರೀ. ಅದನ್ನ ಎಲ್ಲ ಬಿಡದಿ ಯಾರು ಅದನ್ನ ನಂಬೋದಿಲ್ಲ. ಈಗ ಎಲೆಕ್ಷನ್ ಆದಿಂದ ಆಟೋಮೆಟಿಕ್ ಹೋಗ್ತೈತೆ ರೀ ಅದು.
ಜೋಶಿಯವರು ಬರ್ತಾರೆ ಸರ್.
ಏನ್ ಕಾರಣ ಸರ್?
ಸರ್, ಅವರು ಮೇಲೆ ಮೋದಿಯವರು ಕೆಲಸ ಭಾಳ ಮಾಡಿದ್ದಾರೆ. ಮೇನ್ ಮೋದಿಯವ್ರ ಕಾಲಾಗೆ ಇದು ಮಾಡೋದು ಬರೋದು.
ನಾವು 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 ಬಿ ಜೆ ಪಿ ರೀ, ನಾವು ಕಟ್ಟಾ ಬಿ ಜೆ ಪಿನ ರೀ.
ಅವರೇ ಗೆಲ್ತಾರೆ ಅನ್ಸುತ್ತೆ.
ಅವರ ಕೆಲಸ.
ಮತ್ತೆ ಯಾರು ಪ್ರಧಾನಿ ಯಾರಾಗ್ಬೋದು ಅಜ್ಜ?
ನಾವು ಅವನ ರೀ, ಮೋದಿನ ರೀ, ನಮ್ಮ ಮೋದಿನ ರೀ ನಮಗೆ ಯಾವಾಗಲೂ. ನಾವು ವಿಧಾನಸಭಾನ ನಮ್ಮ ಬಿ ಜೆ ಪಿ ಆಗೈತ್ರಿ ಕುಂದಗೋಳ.
ಏನಕ್ಕೆ ಇಷ್ಟ ಆಗ್ತಾರೆ?
ಹ್ಞೂ ಹ್ಞೂ
ಅಲ್ಲ, ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ ಮೋದಿ ಅವರು?
ನಮಗೆ ಅಲ್ರಿ, ರೈತರಿಗೆ ವರ್ಷಕ್ಕೆ ಎಂಟು ಸಾವಿರ ಹಾಕ್ತಾರೆ ಅವ್ರು ವರ್ಷಕ್ಕೆ ಕಾಯಂ. ಎಲ್ಲ ಅರ್ಜುನ್ ಮಾಡ್ಯಾರ, ಅನುಕೂಲ ಐತ್ರಿ, ರೈತರಿಗೆ ಅನುಕೂಲ ಐತ್ರಿ.
ರೈತರಿಗೂ ಅನುಕೂಲ
ನಮ್ಮ ಕಡೆ ಬಿ ಜೆ ಪಿನ ರೀ.
ಏನ್ ಕಾರಣ?
ಏನು ಕಾರಣ ಅಂದ್ರೆ ನಮ್ಮ ರಾಷ್ಟ್ರ ಉಳಿಬೇಕಲ್ಲ, ರಾಷ್ಟ್ರ ಸಲುವಾಗಿ ಯಾರ ಅವ್ರನ್ನ ತರಲೇಬೇಕು. ಫ್ರೀ ಕೊಟ್ರಿ ಎದಕ್ಕೆ ಬರೋದ್ರಿ ಅದು? ರೈತರಿಗೆ ಏನು ಕೊಟ್ಟಾರ್ರಿ? ಗಂಡ್ಮಕ್ಳಿಗೆ ಏನು ಕೊಟ್ಟಾರ? ಬಿ ಜೆ ಪಿನ ಮಾಡ್ತೇವೆ.
ಯಾರು ಪ್ರಧಾನಿ ಯಾರಾಗ್ಬೋದು?
ಪ್ರಧಾನಿ ನರೇಂದ್ರ ಮೋದಿನ ಆಗೋದ್ರಿ.
ಯಾರು ಬರ್ಬೋದು ಈ ಸಲ ಧಾರವಾಡದಲ್ಲಿ?
ಧಾರವಾಡಕ್ಕೆ ಇದು ಪ್ರಹ್ಲಾದ್ ಜೋಶಿ. ಫ್ರೀ ಏನ್ ಮಾಡ್ರಿ ಅವರು? ಗಂಡಂತ ರೊಕ್ಕ ತಗೊಂಡು ಹೆಂಡತಿ ಕೊಡೋದಷ್ಟೇ. ಅದು ಗ ಅಲ್ರಿ ಅಲ್ರಿ ಆಯ್ತು ಅಷ್ಟಾತ. ಈಗ ಮತ್ತೆ ಒಳ್ಳೆ ಪ್ರಿಯ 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 ಅಂದ್ರೆ ಇದು ಇದು ಆದ್ರೆ ಇದು ಎಲೆಕ್ಷನ್ ಮುಗಿದ್ಮೇಲೆ ಕಕ್ಕ ಮತ್ತೆ ಒಳ್ಳೆ ಏನ್ ಮಾಡ್ತಾ ಗೊತ್ತಾ? ಏ ಕಕ್ಕ, ನೀ ಏನಾರ ಮಾತಾಡ. ಈ ಎಲೆಕ್ಷನ್ ಮುಗಿದ್ಮೇಲೆ ನೆಕ್ಸ್ಟ್ ಮತ್ತೆ ಒಳ್ಳೆ ಇದನ್ನ ಗ್ಯಾರಂಟಿ ಕ್ಯಾನ್ಸಲ್ ಮಾಡ್ತಾರ. ಮಾಡ್ಲಿಲ್ಲ ಅಂದ್ರೆ ನಾವ್ ಅಪ್ಪ ನಾವ್ ಹುಟ್ಟಿಲ್ಲ, ಅವತ್ತ ಊರ್ ಲಕ್ಕೊಂಡ್ ಸಾಯ್ತೀನಿ ಬೇಕಾರೆ. ಎಲ್ಲ ಇದ್ದಿದ್ದು ನಮ್ಮ ದೇಶ ಈಗ ಮೂರನೇಕ್ ಬಂದೈತಿ. ಈಗ ನೆಕ್ಸ್ಟ್ ಏನೈತಿ, ಒಂದೇಕ್ ಬರ್ತೈತಿ. ಅದು ಮೋದಿ ಬಂದ್ರೆ ಆದ್ರೆ ನಾವು ನಾವು ಸತ್ರು ಚಿಂತಿಲ್ಲ, ನಾವು ಸತ್ರುನು ಮೋದಿ ಮಾತ್ರ ಇರಬೇಕ. ಅವ್ ಸತ್ರುನ ಹುಟ್ಟಿಸ್ಕೊಂಡ್ ಬರ್ಬೇಕು ನಾವು ಹೋಗಿ. ಯಾಕೆ ಹೇಳ, ಮೋದಿ ಅಂತ ಮಾತು ಬರಂಗಿಲ್ಲ, ಏನು ಬರಂಗಿಲ್ಲ.
ಈಗ ಹೆಚ್ಚು ನಮ್ಗೆ ಈಗ ಆಗಿದ್ದ ಅನುಕೂಲ ಪ್ರಹ್ಲಾದ್ ಜೋಶಿ ಕಡೆಯಿಂದ ಆಗೈತಿ.
ಹಾ, ಪ್ರಧಾನಿ ಯಾರಾಗ್ಬೋದು ಈ ಬಾರಿ?
ಭಾಳ ನರೇಂದ್ರ ಮೋದಿ ಆಗ್ಬೋದು.
ಜೋಶಿ ಅವ್ರು ಗೆಲ್ಲಬೇಕು.
ಭಾರತ
ಜೋ ಎರಡು ಕಡೆನೂ ಅವರ ಆಗಬೇಕು.
ಜೋಶಿ ಅವ್ರಿಗೆ
ಅಲ್ಲಿ ಬಿ ಜೆ ಪಿ ಆಗ್ಬೇಕು, ಇಲ್ಲೇ ಜೋಶಿ ಅವ್ರು ಗೆಲ್ಲಬೇಕು.
ಏನ್ ಕಾರಣ ಅದು?
ಏನು ಕಾರಣ ಅದಕ್ಕೆ ನಿಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ. ಡೆವಲಪ್ಮೆಂಟ್ ಸೈಡು, ಸೆಕ್ಯೂರಿಟಿ ಸೈಡು, ಮತ್ತು ಅವರು ಅಗ್ದಿ ಪ್ರಬಲವಾಗಿ ಕೆಲಸ ಮಾಡ್ಯಾರ. ಏನು ಮಾಡ್ತಾರೆ ಕಾಂಗ್ರೆಸ್ನವ್ರು? ಮಾಡಿದ್ವಿ ಅಂದ್ರೆ ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ಅದನ್ನ ಬಿಟ್ಟರೆ ಏನು ಮಾಡ್ಯಾರ ಅವರು? ಏನು ಮಾಡೋಕ್ಕಾಗಿಲ್ಲ ಅವ್ರ ಕಡೆ. ಹಿಂದೆ ಮುನ್ನ ಸಿದ್ದರಾಮಯ್ಯ ಮುನ್ನೂರು ಕೋಟಿ ರೂಪಾಯಿ ಬಂದದ್ದನ್ನು ಸರಿಯಾಗಿ ಅದನ್ನ ಡೆವಲಪ್ಮೆಂಟಿಗೆ ಉಪಯೋಗ ಮಾಡಲಿಲ್ಲ.
ಪ್ರಧಾನಿ ಯಾರಾಗ್ಬೋದು ಮತ್ತೆ?
ಈಗಿದ್ದಾರ ರೀ ಈಗ ನಮ್ಮ ಭಾರತ ದೇಶ ಈಗಿನ ಇದ್ರೊಳಗೆ ನಡೀದು ನೋಡಿದ್ರೆ ನಮ್ಗೆ ಮುಖ್ಯ ಮೊದಲು ಮಾಡಿ ಇದು ಒಂದು ಪೀಡ ಮೋದಿ ಪ್ರಧಾನಮಂತ್ರಿ ಅಕ್ಕನೂ ನನಗೆ ಗ್ಯಾರಂಟಿ ಐತ್ರಿ.
ಮೋದಿ ಅವರು.
ಭಾರತ ಅಂದ್ರೆ ಅವಾಗ ಮಾರಿ ಮುಚ್ಕೊಂಡು ಹೋಗಿದ್ರು. ಈಗ ಭಾರತ ಅಂದ್ರೆ ಎಲ್ಲ ದೇಶದವರು ಮಾರಿ ತಕ್ಕೊಂಡು ಆ ಭಾರತದ ಮಂದಿ ನೋಡೋಣ ಅನ್ನೋ ಸ್ಥಿತಿಗೆ ಬಂದಾರ. ಅಷ್ಟು ಇಂಪ್ರೂವ್ ಆಗೈತಿ. ಅದ್ರಲ್ಲಿಂದ ನಮ್ಗೆ ಅವರು ಇವತ್ತು ನನಗೆ ಏನು ಕೊಟ್ನಿ, ನಿನಗೇನು ಕೊಟ್ನಿ, ಜನರಿಗೆ ಏನು ಕೊಟ್ನಿ ಅದು ಮುಖ್ಯ ಅಲ್ರಿ, ದೇಶ ಮುಖ್ಯ.
ಇವತ್ತ ನಮ್ಮ ಊರಾಗ ಹತ್ತು ಸಾವಿರ ಜನ ಐತ್ರಿ. ನಮ್ಮ ಊರಾಗ ಒಂದು ರೋಡ್ ಮಾಡಿದ್ರೆ ಅದೆಲ್ಲ ಹತ್ತು ಸಾವಿರ ಜನರಿಗೆ ಮುಟ್ಟದಂಗೆ ಆಗತ್ರಿ.
ನೀವೇನ್ ಹೇಳ್ತೀರಿ ಅಜ್ಜ?
ಮೋದಿಯಾರ ಬರ್ಬೇಕ್ರಿ.
ಹಾ.
ನಮ್ದು B J P.
BJP ಏನ್ ಏನ್ ಕಾರಣ?
ಅಭಿವೃದ್ಧಿ ಎಲ್ಲ ಕೆಲಸ ಮಾಡ್ತಾರೆ ಅವರು, ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಸೊ ಸೆಂಟ್ರಲ್ ಅಲ್ಲಿ ಮತ್ತೆ ಯಾರು ಬರ್ತಾರೆ?
ಮೋದಿನೇ.
ಮೋದಿನೇ ಬರ್ತಾರೆ. ಈಗ ಕಾಂಗ್ರೆಸ್ ಅವರೆಲ್ಲ ಬಹಳಷ್ಟು ಫ್ರೀ ಎಲ್ಲ ಕೊಡ್ತಾ ಇದ್ದಾರೆ.
ಏನು ಗ್ಯಾರಂಟಿ ಏನಿಲ್ರಿ, ಅರ್ಧಕ್ಕರ್ಧ ಹೋಗೇ ಬಿಟ್ಟೈತೆ ನಮ್ದು.
ಅರ್ಧಕ್ಕರ್ಧ ಹೊಟ್ಟೋಗುತ್ತೆ.
ರೊಕ್ಕ ಎಲ್ಲ ನಮ್ದ ನಮ್ದ ಜಕ್ಕೊಂಡು ಹೊಂಟ್ರ ಇನ್ನೂ ಅವರು.
ಹಾ, ಸೊ ಮತ್ತೆ ಮೋದಿ ಅವರು ಪ್ರಧಾನಿ.
ಹೌದು ಹೌದು, ಗ್ಯಾರಂಟಿ ಆಗುತ್ತೆ.